ಈಗ ನಮ್ಮಲ್ಲಿ ಇವತ್ತು ಅಪ್ಲಿಕೇಶನ್ ಇರ್ಬೋದು ಅಥವಾ ಎಕ್ಸಾಮಿನೇಷನ್ ನಡೆಸುವಂಥದ್ದು ಇರ್ಬೋದು, ಇವೆಲ್ಲ ನಮ್ಮಲ್ಲಿ ಎಕ್ಸ್ಪರ್ಟೀಸ್ ಇದೆ, ನಮಗೆ ಅನುಭವ ಇದೆ. ಯಾವುದೇ ರೀತಿ ಇವತ್ತು ತೊಂದರೆ ಆಗದ ರೀತಿಯಲ್ಲಿ ನಾವು ಪೇಪರ್ ಲೀಕೇಜ್ ಮತ್ತೊಂದಕ್ಕೆ ಯಾವುದಕ್ಕೂ ಅವಕಾಶ ಇರ್ದಿರ ನಾವು ಮಾಡುವಂಥ ಒಂದು ಈಗ ಇದು ನಮ್ಮಲ್ಲಿ ಇದೆ. ಇವತ್ತು ಎಲ್ಲ ಸಿಸ್ಟಮ್ ನಮ್ಮಲ್ಲಿ ಇರೋದ್ರಿಂದ ಅದು ನಮಗೆ ಅವಶ್ಯಕತೆ ಇಲ್ಲ. ನಮಗೆ ಪರೀಕ್ಷೆ ನಡೆಸ್ತಕ್ಕಂಥದ್ದು ಈಗ ಪರೀಕ್ಷೆ ಅಕ್ರಮಗಳಾಗ್ದಿರೋ ಯಾವ ರೀತಿ ಪರೀಕ್ಷೆ ಮಾಡಬೇಕು, ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಮಾಡಬೇಕಂತ ಸಂದರ್ಭದಲ್ಲಿ ಏನೇನು ಅವಶ್ಯಕತೆ ಇದೆ, ಏನೇನು ಅದಕ್ಕೆ ಬೇಕಾದಂಥ ತಯಾರಿ ಮಾಡ್ಕೋಬೇಕು, ಅದ್ರ ವಿಚಾರದಲ್ಲಿ ನಮಗೆ ಅದಕ್ಕೆ ಈಗ ಟೋಟಲ್ ಟರ್ನ್ಕಿ ಬೇಡ, ನಮಗೆ ಪಾರ್ಟ್ ಕೊಡಿ ಅಂತ ಹೇಳಿದ್ದೀವಿ. ಅವರು 5 ವರ್ಷಕ್ಕೆ ಏನೋ ಒಂದು ಪ್ರಪೋಸಲ್ ಅಲ್ಲಿ ಕೊಟ್ಟು ಮಾಡಿದ್ದಾರೆ. ಏನೋ ಪೂರ್ತಿ ಇನ್ಫ್ರಾಸ್ಟ್ರಕ್ಚರ್ ಎಸ್ಟಾಬ್ಲಿಷ್ ಮಾಡೋದ್ರಿಂದ ಹಿಡಿದು ಎಲ್ಲ ಮಾಡೋದ್ರಿಂದ ಹಿಡಿದು ಇವಾಗ ನಮ್ಮಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ನ ಬಳಸ್ಕೊಂಡು ನಾವು ಯಾವ ರೀತಿ ಸಿಸ್ಟಮ್ಸ್ ಅಳವಡಿಸುವಂಥದ್ದು ಇರ್ಬೋದು, ಆ ರೀತಿ ಬೇರೆ ಬೇರೆ ಅದರಲ್ಲಿ ಇದನ್ನ ಬೇರ್ಪಡಿಸ್ಬೇಕಾಗುತ್ತೆ ನಾವು. ಅದರಿಂದ ನಮಗೂ ಅವ್ರಿಗೂ ಬೇರೆ ರೀತಿ ವ್ಯತ್ಯಾಸ ಇದೆ, ನಮ್ಮ ರಾಜ್ಯಕ್ಕೂ ಮಹಾರಾಷ್ಟ್ರಕ್ಕೆ. ಅದರಿಂದ ಇವೆಲ್ಲ ಈ ಕೆಲವು ಅಂಶಗಳ ಬಗ್ಗೆ ಅವ್ರಿಗೆ ನಮಗೆ ಸಂಪೂರ್ಣವಾಗಿ ಆಪ್ಷನ್ಸ್ ಕೊಡಿ ಅಂತ ಹೇಳಿದ್ದೀವಿ. ಅವರ ಮುಂದೆ ಬಂದ ನಂತರ ಮಾತಾಡ್ತೀವಿ. ಈಗ ನೋಡಿ, ನಾವು ಈಗ ನಮ್ಮದು ಫೈನಲ್ ಸೀಟ್ ಮ್ಯಾಟ್ರಿಕ್ಸು ಈಗ ಬಹುಶಃ ಸೋಮವಾರ ಅನೌನ್ಸ್ ಆಗುತ್ತೆ. ನಮ್ಮದು ಫೈನಲ್ ಸೀಟ್ ಮ್ಯಾಟ್ರಿಕ್ಸು ಈಗ ಡ್ರಾಫ್ಟ್ ಎಲ್ಲ ಆಯಿತು. ಫೈನಲ್ ನಮಗೆ AICTದು ಕೆಲವು ಕಾಲೇಜಸ್ದು ಅಡಿಷ್ನಲ್ ಸೀಟ್ಸ್ ಬರುವಂಥದ್ದು ಸ್ವಲ್ಪ ತಡ ಆಯಿತು. ಅದಕ್ಕೆ ನಾವು ಡ್ರಾಫ್ಟ್ ಆದಮೇಲೆ ಈಗ ಒಂದು 2-3 ದಿವಸ ವೆಯ್ಟ್ ಮಾಡಿದ್ವಿ. ಈಗಾಗಲೇ ಅದು ಕ್ಲಿಯರ್ ಮಾಡಿದ್ದೀವಿ. ಮಂಡೇ ಬಹುಶಃ ನಮಗೆ Monday or Tuesday draft publication ನಮ್ಮದು ಆಗುತ್ತೆ. ಸೊ ಆದಮೇಲೆ ನಾವು ಒಂದು ಏನೋ ಇದು ಮಾಡಲಿಕ್ಕೆ ಏನೋ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಟೈಮ್ ಕೊಡ್ತೀವಿ. ಈಗ ನಮಗೆ ಒಂದೇ ಒಂದು ಆತಂಕ ಇರತಕ್ಕಂಥದ್ದು, ನಮಗೆ ನೀಟ್ದು ಅಂತಿಮ ಸುಪ್ರೀಂ ಕೋರ್ಟ್ನ ಆದೇಶ ಏನು ಆಗುತ್ತೆ ಅನ್ನೋ ಒಂದು ಅದೊಂದು ನಮಗೆ ಆತಂಕ ಇದೆ. ಯಾಕಂದರೆ ನಾವು ಹಿಂದೆ ಕಳೆದ ವರ್ಷ ಮೆಡಿಕಲ್ ಮತ್ತು ಬೇರೆ ಇಂಜಿನಿಯರಿಂಗ್ ಮತ್ತು ಈ ಥರ ಎಲ್ಲ ಒಟ್ಟಿಗೆ ಏಕಕಾಲಕ್ಕೆ ನಾವು ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡಿದ್ವಿ. ಅದರಿಂದ ಇದು ಸುಪ್ರೀಂ ಕೋರ್ಟು ಈಗ ಅಷ್ಟರೊಳಗೆ ನಾವು ಈಗ ಆಪ್ಷನ್ ಎಂಟ್ರಿ ಮತ್ತೊಂದು ಎಲ್ಲ ಪ್ರಾರಂಭ ಮಾಡಿದ ಮೇಲೆ ಏನಾದರೂ ಕಡಿವಾಣ ಹಾಕ್ಬಿಟ್ರೆ ಏನು ಅಂತಕ್ಕಂಥ ಒಂದು ಆತಂಕ ನಮ್ಮಲ್ಲಿದೆ. ಆದರೂ ನಾವು ಎಲ್ಲ ಪ್ರಕ್ರಿಯೆಗಳು ಯಾವುದು ನಿಲ್ಲಿಸಿಲ್ಲ.
ಥರ್ಡ್ ವೀಕ್ ಇಂದ ಶುರು ಮಾಡ್ತೀವಿ ಅಂತ.
ಅದೇ ಯಾಕಂದರೆ ನಮಗೆ ಇದು it's connected from ಏನೋ ನಮಗೆ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಇದೆಯಲ್ಲ, ಅವರಲ್ಲಿ ಪ್ರಾರಂಭ ಮಾಡಿದ್ಮೇಲೆ ನಾವಿಲ್ಲಿ ಮಾಡಬೇಕಾಗುತ್ತೆ. ಸೊ ಅದು ಅಲ್ಲಿಗೆ ಲಿಂಕ್ ಆಗಿದೆ.
ಜುಲೈ ಥರ್ಡ್ ವೀಕ್ ಇಂದ ಅಂತ.
ಸೊ ಅದಕ್ಕೋಸ್ಕರ ನಾವು ಎಲ್ಲ ತಯಾರಿ ಮಾಡ್ಕೊಂಡು ರೆಡಿ ಇದ್ದೀವಿ. ಯಾಕಂದರೆ ನಾವು ನಿಮಗೆ ಗೊತ್ತಿದೆ, ಕಳೆದ ವರ್ಷ ಆಗಸ್ಟಲ್ಲಿ ಆಯಿತು ಎಲ್ಲ ಪ್ರಕ್ರಿಯೆಗಳು. ನಾವು ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಎಕ್ಸಾಮಿನೇಷನ್ ಶೆಡ್ಯೂಲ್ಸನ್ನು ಇವತ್ತು ಸ್ಟ್ರೀಮ್ಲೈನ್ ಮಾಡಿದ್ದೀವಿ, ಅಡ್ಮಿಷನ್ ಶೆಡ್ಯೂಲ್ಸ್ನ ಸ್ಟ್ರೀಮ್ಲೈನ್ ಮಾಡಿದ್ದೀವಿ, CET ಎಕ್ಸಾಮ್ನ ನಾವು ಸ್ಟ್ರೀಮ್ಲೈನ್ ಮಾಡಿದ್ದೀವಿ. ರಿಸಲ್ಟ್ ಕೂಡ ನಾವು ಒಂದು 2-3 ದಿವಸ ನಾವೇನು ಡೇಟ್ ಕೊಟ್ಟಿದ್ವಿ, ಆ 2-3 ದಿವಸದ ಅಂತರದಲ್ಲೇ ನಾವು ರಿಸಲ್ಟ್ ಅನೌನ್ಸ್ ಮಾಡಿದ್ದೀವಿ. ನಾವೆಲ್ಲ ಟೈಮ್ ಲೈನ್ಗೂ ಸ್ಟಿಕಾನ್ ಆಗಿದ್ದೀವಿ ಈ ವರ್ಷ. ನಾವು ಅಂದರೆ ನಾವು ನಿಗದಿ ಮಾಡ್ಕೊಂಡಿರ್ತಕ್ಕಂಥ ಹೊಸದಾಗಿ ಬದಲಾವಣೆ ತರಬೇಕು. ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಏನು ಏರ್ಪೇರ್ ಆಗಿತ್ತು, ಆ ಏರ್ಪೇರ್ ಆಗಿರ್ತಕ್ಕಂಥ ಒಂದು ಶೆಡ್ಯೂಲ್ಸನ್ನು ರೀಶೆಡ್ಯೂಲ್ ಮಾಡಿಕೊಂಡು ಬೇರೆ ಬೇರೆ ನ್ಯಾಷನಲ್ ಲೆವೆಲ್ ಇರ್ತಕ್ಕಂಥ ಎಕ್ಸಾಮ್ಸ್ಗೆ ಸಿಂಕ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತಂದಿದ್ವಿ. ಆದರೆ ಇದೊಂದು ನಮ್ಮ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತು ನೀಟ್ದೊಂದು ಇದೊಂದು ಗೊಂದಲ ಸೃಷ್ಟಿಯಾಗಿಲ್ಲ. ಅಂದರೆ ಇಷ್ಟೊತ್ತಿಗೆ ನಾವು ಎಲ್ಲ ಪ್ರಾರಂಭ ಮಾಡ್ತಾ ಇದ್ವಿ. ಈಗ ಏನಾಗುತ್ತೆ, AICTದು ಮತ್ತೊಂದು ಮಗದೊಂದು ಅಲ್ಲಿಂದ ಏನಾದರೂ ನಮಗೆ ತಡ ಆದರೆ ಎಂಟೈರ್ ಪ್ರೋಸೆಸ್ ಲೇಟ್ ಆಗುತ್ತೆ. ಆದರೂ ಇವತ್ತು ಏನೋ ಆಶಾಭಾವನೆ ಇದೆ, ಏನು ತೊಂದರೆ ಆಗಲ್ಲ, ನಾವು ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ.